ಹಾಯ್, ಹಲೋ, ನಮಸ್ಕಾರ ನನ್ನ ಯೂಟ್ಯೂಬ್ ಕುಟುಂಬದವರೇ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿಬಿಟ್ಟು ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ನೋಡಿ, ನಾನು ಒಂದು ದೇವಸ್ಥಾನದ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ ಸ್ನೇಹಿತರೆ. ಇದು ವೀರಭದ್ರ ಸ್ವಾಮಿ, ಭದ್ರಕಾಳಿಯಮ್ಮ ಮತ್ತು ಶನಿದೇವರು ನೆಲೆಸಿರುವಂತಹ ದೇವಸ್ಥಾನ. ನಾನು ಮೊದಲೇ ಒಂದಿನ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ತೋರಿಸಿದ್ದೆ. ತುಂಬ ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವ ವೀರಭದ್ರ ಸ್ವಾಮಿ, ಭದ್ರಕಾಳಿಯಮ್ಮ ಮತ್ತು ಶನಿದೇವರ ಮೂರು ದೇವರುಗಳು ಒಟ್ಟಿಗೆ ನೆಲೆಸಿರುವ ಜಾಗ ಈ ಶ್ರೀ ಕ್ಷೇತ್ರ ಬೆಂಬಳೂರು. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಪೂಜೆ ನಡೆಯುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಊಟದ ವಿನಿಯೋಗನೂ ಕೂಡ ಇರುತ್ತೆ ಸ್ನೇಹಿತರೆ. ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿರ್ತೀವಿ. ಏನಪ್ಪ ಅಂತಂದರೆ, ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಕಷ್ಟದಲ್ಲಿ ಬಂದವರು ಮನಸ್ಸಿಗೆ ತುಂಬ ಖುಷಿ ಪಡ್ಕೊಂಡು ವಾಪಸ್ ಹೋಗೋ ಹಾಗೆ ಇಲ್ಲಿ ದೇವರುಗಳು ಪವಾಡವನ್ನು ಮಾಡುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಪೂಜೆ ನಡೀತಾ ಇದೆ ಇವಾಗ. ಎಷ್ಟು ಗಂಟೆಗಪ್ಪ ಅಂತಂದರೆ, ಒಂದು 9 ಗಂಟೆಯಿಂದಲೇ ಪೂಜೆ ಸ್ಟಾರ್ಟ್ ಆಗಿರುತ್ತೆ. ಒಂದೊಂದು ದಿನ ಇನ್ನೂ ಮುಂಚೆನೇ ಸ್ಟಾರ್ಟ್ ಆಗುತ್ತೆ. ಭಾನುವಾರ ಇದು, ಭಾನುವಾರ ದಿನ ಪೂಜೆ ನಡೆಯುತ್ತೆ. 9 ಗಂಟೆಯಿಂದ ಸಾಮಾನ್ಯ ಒಂದು 12 ಗಂಟೆವರೆಗೂ ಪೂಜೆ ಆಗ್ತಾಯಿದೆ. ನೋಡಿ, ಎಷ್ಟು ಚಂದ ಪೂಜೆ ಮಾಡ್ತಿದ್ದಾರೆ. ಸುಮಾರು ಜನಗಳು ಕೂಡ ಇದ್ದಾರೆ ಇಲ್ಲಿ. ಇಲ್ಲಿ ನಾವು ಏನೇ ಅಂದ್ಕೊಂಡು ಬಂದ್ರೂ ತುಂಬ ಬೇಗ ಆಗಲಿಲ್ಲ ಅಂತಂದರೂ, ನಿಧಾನವಾಗೋದು ಆದ್ರೂ ಕೂಡ ಸ್ನೇಹಿತರೆ, ತುಂಬ ಚೆಂದಾಗಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೇ ಆಗುತ್ತೆ. ಎಂದಾದರೂ ಒಮ್ಮೆ ಇಲ್ಲಿ ಬರಬೇಕು, ಇಲ್ಲಿ ನೋಡಬೇಕು ಅಂತಂದರೆ ಬಂದು ನೀವೆಲ್ಲ ದೇವರ ದರ್ಶನವನ್ನು ಪಡಿಬೋದು ಸ್ನೇಹಿತರೆ. ಈಗ ಇವರಿಗೆ ಶನಿದೇವರು ಬಂದಿರೋದು. ಶನಿದೇವರು ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ, ಭದ್ರಕಾಳಿ ಆದರೂ ಕೂಡ ಶನಿದೇವರು ಇವರಿಗೆ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ನವಗ್ರಹ ದೇವಸ್ಥಾನನೂ ಕೂಡ ಇಲ್ಲಿ ಮಾಡಿದ್ದೇವೆ ಸ್ನೇಹಿತರೆ. ಇವರು ನನ್ನ ಪತಿದೇವರು ಅಂತ ಅಂದರೆ ನನ್ನ ಹಸ್ಬೆಂಡು ಶಶಿಧರ್ ಅಂತ ಹೇಳಿಬಿಟ್ಟು ಕೋಆಪ್ರೇಟಿವ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವರಿಗೆ ರಜೆ ಇಲ್ಲದ ಕಾರಣ ಭಾನುವಾರ ದಿನ ಪೂಜೆಯನ್ನು ಇಟ್ಕೊಂಡಿರ್ತಾರೆ. ಎಲ್ಲ ಅಣ್ಣ ತಮ್ಮಂದಿರು ಕೂಡ ಇದಕ್ಕೆಲ್ಲ ಸಹಕಾರ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ, ಇವಾಗ ಶನಿದೇವ್ರು ಬಂದಿದೆ. ಬಂದು ಪ್ರತಿಯೊಬ್ಬರಿಗೂ ಬಂದಂತಹ ಎಲ್ಲಿಂದ ಎಲ್ಲಿಂದಲೋ ಬೇರೆ ಬೇರೆ ಊರುಗಳಿಂದ ಬಂದಂಥವರಿಗೆ ಈ ದೇವರು ಅವರು ಮೊದಲು ಇವ್ರಿಗೆ ಏನು ಹೇಳಿರಲ್ಲ, ನನ್ನ ಕಷ್ಟ ಈ ಥರದ್ದು, ಈ ಕಷ್ಟಕ್ಕೋಸ್ಕರ ಬಂದಿದ್ದೀನಿ ಅಂತ. ಆದರೆ ಸ್ವಾಮಿ ಅವರ ಕಷ್ಟವನ್ನು ಮನಗಂಡು ಪ್ರತಿಯೊಬ್ಬರು ಅವರೇ ಕರೀತಾರೆ. ಸ್ವಾಮಿ ಬಂದು, ನೀವು ಬನ್ನಿ, ನೀವು ಮುಂದೆ ಬನ್ನಿ, ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಹೇಳ್ತಿದ್ದೀನಿ ಪ್ರಶ್ನೆಯ, ಯಾರು ಯಾವ್ಯಾವ ಕಷ್ಟಕ್ಕೆ ಬಂದಿದ್ದೀರಿ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರಿಗೂ ಅವರವರ ಕಷ್ಟಗಳ ನೋಡಿ ಅವರಿಗೆ ಪ್ರಶ್ನೆಯನ್ನು ಕೊಡ್ತಾರೆ. ಇಲ್ಲಿ ನೋಡಲಿಕ್ಕೆ ಒಂದು ಖುಷಿ ಸ್ವಾಮಿಯವ್ರು ಬಂದಾಗ. ಶನಿದೇವರು ಅಂತಂದರೆ ಎಷ್ಟು ಕಟ್ಟುನಿಟ್ಟಿನಿಂದ ಪೂಜೆ ಮಾಡಬೇಕು ಅಂತಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಂತಹ ಸ್ವಾಮಿ ಶನಿದೇವರು ಎಲ್ಲರಿಗೂ, ಅಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೆಯದಾಗಿದೆ, ಆಗುತ್ತೆ ಅನ್ನೋ ಭರವಸೆಯಿಂದ ತುಂಬ ಜನ ತುಂಬ ಊರುಗಳಿಂದ ಇಲ್ಲಿಗೆ ಬರ್ತಿದ್ದಾರೆ ಸ್ನೇಹಿತರೆ. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಇಲ್ಲಿಗೆ ಬಂದಮೇಲೆ ನಾವು ಚೆನ್ನಾಗ್ತಿದ್ದೀವಿ, ಈ ಸ್ವಾಮಿ ನಮಗೆ ತುಂಬ ಒಳ್ಳೇದು ಮಾಡ್ತಿದ್ದಾರೆ ಅನ್ನೋದು ಒಂದೇ ಮಾತು. ನೋಡ್ತಾ ಇದ್ದೀರಲ್ಲ, ಸ್ವಾಮಿ ಬಂದಿದೆ. ಮುಳ್ಳಿನ ಪಾದಗಳ ಮೇಲೆ 15ರಿಂದ 30 ನಿಮಿಷಗಳ ಕಾಲ ಮುಳ್ಳು ಪಾದದ ಮೇಲೆ ನಿಂತು ಉತ್ತರವನ್ನು ಸ್ವಾಮಿ ಇವಾಗ ನೀಡ್ತಾರೆ. ಇವರು ನನ್ನ ಮನೆಯವರು, ಇವರು ಬೇರೆಯವರು, ಇವರು ಕುಟುಂಬದವರು ಅನ್ನೋ ಯಾವುದೇ ಭೇದ ಭಾವಗಳು ಇಲ್ಲಿಲ್ಲ ಸ್ನೇಹಿತರೆ. ಎಲ್ಲರೂ ದೇವರ ಮುಂದೆ ಸಮಾನರು. ಹಾಗಾಗಿ ಒಬ್ಬೊಬ್ಬರಿಗೆ ಆಗಿ ಅವರ ಕಷ್ಟಗಳನ್ನು ಹೇಳ್ತಾ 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 ಅವರ ಹೆಸರನ್ನು ಕರೆದು ಇಲ್ಲಿ ಪ್ರಶ್ನೆಗಳಿಗೆ ನೋಡಿ, ಇಲ್ಲಿ ಪ್ರಶ್ನೆ ಹೇಳ್ತಾ ಇದ್ದಾರೆ. ಹೀಗಾಗಿದೆ, ನಿಮ್ಮ ಮನೆಯಲ್ಲಿ ಈ ಥರ ಕಷ್ಟ ಆಗಿದೆ, ಆ ಕಷ್ಟವನ್ನು ಪರಿಹರಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ದುಡ್ಡಿಗೋಸ್ಕರ ಪೂಜೆ ಪುನಸ್ಕಾರಗಳು ನಡೆಯಲ್ಲ ಸ್ನೇಹಿತರೆ. ದೇವರ ಭಕ್ತಿ ಯಾರಿಗೆ ಇರುತ್ತೋ ಅವರಿಗೆ ಒಳ್ಳೆಯದೇ ಆಗುತ್ತೆ. ಆದರೆ ಕೆಲವರು ಮನಸ್ಸಲ್ಲಿ ಒಂದು ಒಳಗೊಂದು ಹೊರಗೊಂದು ಬಂದವರಿಗೆ ಒಳ್ಳೆಯದಾಗುತ್ತೆ ಅಂತಂದರೆ ನಂಬೋಕ್ಕಾಗಲ್ಲ. ಕೆಲವೊಬ್ಬರು ದೇವ್ರನ್ನೇ ನಂಬಲ್ಲ, ಅಂಥವರಿಗೂ ಒಳ್ಳೆಯದಾಗಲಿ ಅನ್ನೋದು ನಾವು ಒಳ್ಳೆಯದಾಗಲಿ, ದೇವ್ರು ನಂಬೋರಿಗೂ ಒಳ್ಳೆಯದಾಗಲಿ, ನಾನತ್ವ ಇರೋರಿಗೂ ಒಳ್ಳೆಯದಾಗಲಿ. ಈ ಥರ ಏನಪ್ಪ ಅಂತ ಅಂದರೆ ದೇವರು ಎಲ್ಲರಿಗೂ ಇದ್ದಾನೆ, ಆದರೆ ಅವರವರ ಭಾವಕ್ಕೆ ತಕ್ಕಂತೆ ದೇವರಿದ್ದಾನೆ. ಹೌದಲ್ವಾ ಸ್ನೇಹಿತರೆ? ನೋಡಿ, ಇಲ್ಲಿ ಪ್ರಶ್ನೆಗಳನ್ನು ಹೇಳ್ತಿದೆ, ಅವರೆಲ್ಲ ಕೇಳ್ಕೊತಾ ಇದ್ದಾರೆ ಎಲ್ಲರೂ ಇಲ್ಲಿ, ಹೌದಲ್ವಾ? ನಾವು ಏನಪ್ಪ ಅಂತಂದರೆ ಮೊದಲು ಒಳ್ಳೆಯವರಾಗ್ತೀವಿ ಅನ್ನೋದಕ್ಕಿಂತ ಒಳ್ಳೆ ಮನಸ್ಸಿರಬೇಕು ಫಸ್ಟು, ಹೌದಲ್ವಾ? ಒಳ್ಳೆ ಮನಸ್ಸಿದ್ರೆ ತಾನಾಗಿಯೇ ಒಳ್ಳೆಯದಾಗೇ ಆಗುತ್ತೆ ಸ್ನೇಹಿತರೆ, ಹೌದಲ್ವಾ? ಹಾಗಾಗಿ ಒಳ್ಳೆಯದನ್ನು ಅಂದ್ಕೋಬೇಕು. ನಾವು ಹೇಗೆ ಒಳ್ಳೇದು ಅಂದ್ಕೋಬೇಕಪ್ಪ ಅಂತಂದರೆ, ಒಂದು 5 ಮಾತುಗಳನ್ನು ಬೆಳಗ್ಗೆ ಎದ್ದ ತಕ್ಷಣ ನಾವು ಅಂದ್ಕೋಬೇಕು. ಏನಪ್ಪ ಅಂತಂದರೆ, ಮೊದಲನೇದಾಗಿ ನಾನು ಶ್ರೇಷ್ಠ, ನಾನೇ ಶ್ರೇಷ್ಠ ಅಂದ್ಕೋಬೇಕು. ಎರಡನೇದಾಗಿ, ನಾನು ಒಬ್ಬನೇ ಒಬ್ಬಳೇ ಎಲ್ಲವನ್ನೂ ಮಾಡ್ತೀನಿ, ನಾನು ಒಬ್ಬನೇ ಅಥವಾ ಒಬ್ಬಳೇ ಎಲ್ಲವನ್ನು ಮಾಡೇ ಮಾಡ್ತೀನಿ, ನಾನು ಮಾಡಬಲ್ಲೆ ಅಂತ ಅಂದ್ಕೋಬೇಕು. ಮೂರನೇದಾಗಿ, ದೇವರು ಯಾವಾಗಲೂ ನನ್ನ ಜೊತೆ ಇದ್ದೇ ಇರುತ್ತಾನೆ, ಯಾರಿರಲಿ ಯಾರು ಬಿಡಲಿ ದೇವರು ಮಾತ್ರ ನನ್ನ ಸಂಗಡ ಇದ್ದೇ ಇರುತ್ತಾನೆ ಅಂದ್ಕೋಬೇಕು. ನಾಲ್ಕನೇದಾಗಿ, ನಾನು ಯಾವಾಗಲೂ ಬೆಸ್ಟು, ನಾನೇ ವಿಜೇತ, ನಾನೇ ಪ್ರಥಮ ಅಂತ ಅಂದ್ಕೋಬೇಕು. ಐದನೆಯದಾಗಿ, ಇಂದು ಈ ದಿನ ನನ್ನ ದಿನ, ಈ ಕ್ಷಣ ನನ್ನದು ಅಂತ ಹೇಳಿ ಬದುಕಬೇಕು ಸ್ನೇಹಿತರೆ. ಹೀಗೆ ನಾವು ಒಂದು ದೃಢ ಸಂಕಲ್ಪ ಮಾಡಿ ದೇವರಲ್ಲಿ ನಂಬಿಕೆ ಇಟ್ಟು ಬದುಕ್ತಿದ್ರೆ ನಮಗೆ ಯಾವುದೇ ತೊಂದರೆ ಬರಲ್ಲ ಸ್ನೇಹಿತರೆ. ಫಸ್ಟು ನಮ್ಮನ್ನು ನಾವು ಪ್ರೀತಿಸೋದನ್ನು ಕಂಡ್ಕೋಬೇಕು, ಹೌದಲ್ವಾ? ನಮ್ಮನ್ನು ನಾವು ಪ್ರೀತಿಸುವುದನ್ನು ಕಂಡ್ಕೋಬೇಕು. ನಮ್ಮಲ್ಲಿರುವ ಸಾಮರ್ಥ್ಯಗಳನ್ನು ನಾವೇ ಅರಿತುಕೊಳ್ಬೇಕು. ಹಾಗಿದ್ದಲ್ಲಿ ಮಾತ್ರ ಸ್ನೇಹಿತರೆ ದೇವರು ನಮಗೆ ಒಳ್ಳೇದು ಮಾಡಲಿಕ್ಕೆ ಸಾಧ್ಯ, ಹೌದಲ್ವಾ? ಯಾವಾಗಲೂ ಬೇರೆಯವ್ರಿಗೋಸ್ಕರ ಬದುಕೋದಲ್ಲ, ನಮಗೋಸ್ಕರ ನಾವು ಬದುಕಬೇಕು. ಬೇರೆಯವ್ರ ಮೇಲೆ ಹೊಟ್ಟೆ ಕಿಚ್ಚು, ಅಸೂಯೆ, ಇನ್ನೊಂದು ಎಂತಕ್ಕೆ ಸ್ನೇಹಿತರೆ, ಹೌದಲ್ವಾ? ಮೊದಲು ನಮ್ಮನ್ನು ನಾವು ಪ್ರೀತಿಸೋಣ, ನಮ್ಮ ಕುಟುಂಬವನ್ನು ನಾವು ಪ್ರೀತಿಸೋಣ. ಅದು ಬಿಟ್ಟು ಬೇರೆಯವ್ರು ನೋಡಿ ಹೊಟ್ಟೆ ಕಿಚ್ಚು ಹಾಕಿ, ಅವ್ರ ಮೇಲೆ ಅಸೂಯೆ ಹಾಕಿ, ಹೌದಲ್ವಾ? ನಾವು ಕಷ್ಟಪಟ್ಟು ದುಡಿಯೋಣ, ನಮ್ಮ ಶ್ರಮದಿಂದ ಬದುಕೋಣ, ಬೇರೆಯವರಿಂದ ನಮಗೇನೂ ಇಲ್ಲ ಸ್ನೇಹಿತರೆ, ಹೌದಲ್ವಾ? ಹಾಗಾಗಿ ಇಲ್ಲಿ ದೇವರು ಬಂದು ಎಲ್ರಿಗೂ ಪ್ರಶ್ನೆ ಕೊಡ್ತಾ ಇದೆ. ಕೆಲವೊಬ್ಬರು ದೇವರೇ ನಂಬಲ್ಲ, ಹೌದಲ್ವಾ? ಅಂಥವ್ರಿಗೆ ನಾವೇನೂ ಹೇಳೋಕ್ಕಾಗಲ್ಲ. ದೇವ್ರು ನಂಬಲಿಲ್ಲ ಅಂತ ಅಂದರೆ ಅದು ಅವರಿಷ್ಟ ಕಷ್ಟಗಳು. ಈಗ ನನಗೆ ನಂಬಿಕೆ ಇದೆ ಅಂತ ಅಂದರೆ ನಾನು ನಂಬ್ತೀನಿ, ಹೌದಲ್ವಾ? ಒಂದು ಹುಲ್ಲು ಕಡ್ಡಿ ಗರಿಕೆನೂ ಕೂಡ ಅವನ ನಿಯಮವಿಲ್ಲದೆ ಅಲುಗಾಡುವುದಿಲ್ಲ ಅಂತ ಹೇಳಿಬಿಟ್ಟು ಹಿರಿಯರು ಹೇಳ್ತಾರೆ ಒಂದು ಮಾತು, ಹೌದಲ್ವಾ? ಹೌದು, ಅವನ ಅಪ್ಪಣೆ ಇಲ್ಲದೆ ಏನೂ ಸಾಧ್ಯವಿಲ್ಲ, ಆಯಿತಾ? ದೇವರಿದ್ದಾನೆ, ಇದ್ದೇ ಇರ್ತಾನೆ, ನಮ್ಮ ಜೊತೆ ಇದ್ದೇ ಇರ್ತಾನೆ, ಹೌದಲ್ವಾ? ನಾವು ದೇವರನ್ನು ಎದುರುಗಡೆ ನೋಡೋಕ್ಕಾಗಲಿಲ್ಲ, ಆದರೆ ಈ ರೂಪದಲ್ಲಿ ನಾವು ನೋಡ್ಬೋದು, ಹೌದಲ್ವಾ? ಹಾಗಾಗಿ ಎಲ್ಲರಿಗೂ ನಾವು ಒಳಿತನ್ನು ಬಯಸಲೇಬೇಕು ಸ್ನೇಹಿತರೆ. ಯಾರು ಏನೇ ಕೆಡುಕು ನಮಗೆ ಬಯಸಿದ್ರೂ ದೇವರೇ, ನೀನು ಅವರನ್ನು ಚೆನ್ನಾಗಿಟ್ಟಿರಪ್ಪ, ನಮ್ಮನ್ನು ಬೆನ್ನ ಹಿಂದೆ ಮಾತಾಡೋರನ್ನು ಚೆನ್ನಾಗಿಟ್ಟಿರು, ನಮ್ಮನ್ನು ಬೆನ್ನ ಹಿಂದೆ ಎಲ್ಲ ಮುಂದೆ ಮಾತಾಡಿಕೊಂಡು ಮುಂದೆ ಮುತ್ತಿನಂತೆ ಮಾತಾಡ್ಬೋದು, ಹಿಂದೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಹೌದಲ್ವಾ? ಅಂತಹ ಎರಡೆರಡ ವಿಕೃತ ಮನಸ್ಸು ಇರೋರ್ನೂ ಚೆನ್ನಾಗಿಟ್ಟಿರಪ್ಪ, ಹೌದಲ್ವಾ? ಕಂಡಾಗೊಂದು ಕಾಣ್ದಾಗೊಂದು ಹೀಗೆ ಮಾತಾಡೋರ್ನ ನೀನೇ ನೋಡ್ಕೊಳಪ್ಪ ಅಂದ್ಕೋಬೇಕು ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ನಂಬಿಕೆ ಇಲ್ಲದೇ ಇರೋರಿಗೂ ಈ ದೇವಸ್ಥಾನಕ್ಕೆ ಬಂದರೆ ನಂಬುವ ಹಾಗೆ ಆಗಿಯೇ ಆಗುತ್ತೆ. ಯಾಕೆ ಅಂತಂದರೆ ದೇವರುಗಳ ಮೂರ್ತಿಗಳನ್ನು ಹೊರಿಸಿ ಅವರ ತಲೆ ಮೇಲೆ ಹೊರಿಸಿ ಅವ್ರಿಗೆ ಒಳ್ಳೇದಾಗುತ್ತೆ ಅಂತಂದರೆ ಬಲಕ್ಕೆ ತಿರುಗು, ಅವ್ರಿಗೆ ಕೆಟ್ಟದಾಗುತ್ತೆ ಅಂತಂದರೆ ಎಡಕ್ಕೆ ತಿರುಗು, ಅವ್ರದ್ದು ಏನಾದ್ರು ಕೆಲಸ ಆಗುತ್ತಂದರೆ ಬಲ ತಿರುಗು, ಅವ್ರೇನೋ ಕೆಲಸ ಆಗಲ್ಲ ಅಂದರೆ ಎಡಕ್ಕೆ ತಿರುಗು ಅಂತ ಹೇಳಿಬಿಟ್ಟು ಇಲ್ಲಿ ತುಂಬ ಚೆಂದ ಪೂಜೆ ಮಾಡ್ತಾರೆ, ಹೌದಲ್ವಾ? ಹಾಗಾಗಿ ಅವ್ರುಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಏನೇ ಕಷ್ಟ ಇದ್ದರೂ ಇಂಥ ದೇವಸ್ಥಾನಗಳಿಗೆ ಹೋಗಿ ನೆಮ್ಮದಿ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಮತ್ತು ಜೀವನಕ್ಕೆ ಭಯದ ಒಂದು ವಾತಾವರಣ ದೂರವಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಅರ್ಧ ಗಂಟೆ ಆಗಿರ್ಬೋದು, ತುಂಬ ಜನ ಇರ್ತಾರೆ. ಒಂದು 25ರಿಂದ 35 ಜನದ ಮೇಲೆ ಇಲ್ಲಿ ಇರ್ತಾರೆ. ಅವ್ರಿಗೆ ಎಲ್ಲರಿಗೂ ಇಲ್ಲಿ ಪ್ರಶ್ನೆಗಳಾಗುತ್ತೆ. ಯಾವುದೇ ಕಾರಣಕ್ಕೂ ದೂರದಿಂದ ಬಂದು ನಮಗೆ ಪ್ರಶ್ನೆ ಆಗಲಿಲ್ಲ, ಸ್ವಾಮಿ ನಮಗೆ ಏನೂ ಹೇಳಲಿಲ್ಲ ಅಂತ ಹೇಳ್ಕೊಂಡು ಯಾರು ಬೇಜಾರು ಮಾಡಿಕೊಂಡು ಹೋದವರು ಇಲ್ಲಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಸ್ವಾಮಿಯವರು ತಾಳ್ಮೆಯಿಂದ ಅವರ ಕಷ್ಟಗಳಿಗೆ ಮನಸ್ಸಿಗೆ ಮುದ ನೀಡುವ ಉತ್ತರಗಳನ್ನೇ ಕೊಡ್ತಾರೆ. ಹಾಗಾಗಿ ಅವ್ರುಗಳೆಲ್ಲ ಬಂದು ಇಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು, ಹಣ್ಕೈ ಮಾಡಿಸ್ಕೊಂಡು, ದೇವರ ನುಡಿಗಳನ್ನು ಕೇಳಿಕೊಂಡು ಹೋಗಲಿಕ್ಕೆ ಇಷ್ಟಪಡ್ತಾರೆ ಸ್ನೇಹಿತರೆ. ಹಾಗಾಗಿ ಕಷ್ಟ ಅಂತ ಬಂದವರಿಗೆ ಇಲ್ಲಿ ನೆಮ್ಮದಿ ಸಿಗದಿಂತರೂ ಖಂಡಿತ ಸತ್ಯ ಸ್ನೇಹಿತರೆ. ಹಾಗಾಗಿ ಎಂದಾದರೂ ಒಮ್ಮೆ ನಿಮಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸಿದರೆ ಇಂಥ ದೇವಸ್ಥಾನಗಳಿಗೆ ಒಮ್ಮೊಮ್ಮೆ ಭೇಟಿ ಕೊಡಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅನ್ನೋದು ನನ್ನ ಭಾವನೆ. ನನಗೆ ಒಳ್ಳೆಯದಾಗಿದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋ ಮೂಲಕ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ನನ್ನ ಮನೆಯ ದೇವಸ್ಥಾನ, ಇಲ್ಲಿ ದೇವ್ರು ಬರೋದು ನನ್ನ ಗಂಡನಿಗೆ ಅನ್ನೋದಕ್ಕಿಂತಲೂ ಏನಪ್ಪ ಅಂತಂದರೆ ದೇವ್ರದ್ದು ಮಹಿಮೆ ತುಂಬ ಇದೆ, ಶಕ್ತಿ ತುಂಬ ಇದೆ, ಆಯಿತಾ? ಇದು ನೋಡಿದ್ರೆ ಒಂದು ಖುಷಿಯಾಗುತ್ತೆ. ಏನಾದ್ರು ಸುಸ್ತು ಇದೆ, ನನಗೆ ಕಷ್ಟ ಇದೆ, ನನಗೆ ಏನು ಕೆಲಸನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಮಾಡೋಕ್ಕಾಗಲ್ಲ ಅಂತ ಇದ್ದವರು ಕೂಡ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಂಡು ಹೋಗೋದು, ಮತ್ತು ಇಲ್ಲಿ ಸ್ವಾಮಿಯವರನ್ನು ತಲೆ ಮೇಲೆ ಹೊತ್ಕೊಂಡು ನೀರು ಹಾಕ್ಸ್ಕೊಳ್ಳೋದು, ಮನಸ್ಸಲ್ಲಿ ನೋವು, ದೇಹದಲ್ಲಿ ಕಾಯಿಲೆ ಬಾಧೆಗಳು ಈ ಥರ ಕಾಡ್ತಿದ್ರು ಕೂಡ ಇಲ್ಲಿ ದೇವರ ತೊಳೆದ ನೀರನ್ನು ಮೈ ಮೇಲೆ ಹಾಕಿಸ್ಕೊಳ್ಳೋದ್ರಿಂದ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ತುಂಬ ಒಳ್ಳೆಯದಾಗುತ್ತೆ. ಮನಸ್ಸು ಫ್ರೀ ಆದಂಗೆ ಆಗುತ್ತೆ, ದೇಹನೂ ಫ್ರೀ ಆದಂಗೆ ಆಗುತ್ತೆ ಸ್ನೇಹಿತರೆ. ಎಲ್ಲ ಬಿದಿರುಗಳು ಕೊಳಲಾಗುವುದಿಲ್ಲ, ಹೌದಲ್ವಾ? ಎಲ್ಲ ಬಿದಿರುಗಳು ಕೊಳಲಾಗುವುದಿಲ್ಲ. ಕೆಲವರಿಗೆ ದೋಣಿಗಳಾಗುತ್ತೆ, ಕೆಲವರಿಗೆ ಏಣಿಗಳಾಗುತ್ತೆ, ಕೆಲವರಿಗೆ ಮನೆಗಳಾಗುತ್ತವೆ. ಹಾಗೆಯೇ ಜೀವನ ಅಲ್ಲವೇ ಸ್ನೇಹಿತರೆ? ನಾವು ಎಲ್ಲರಿಗೂ ಒಳ್ಳೆಯವರಾಗಲು ಸಾಧ್ಯವೇ ಇಲ್ಲ. ನಮ್ಮ ಆತ್ಮಸಾಕ್ಷಿಗೆ ಒಳ್ಳೆಯವರಾಗಿದ್ದರೆ ಸಾಕು. ಎಂತಹ ನುಡಿಗಳು, ಶ್ರೀಕೃಷ್ಣನ ನುಡಿಗಳು ಎಷ್ಟು ಚಂದ ಅಲ್ವಾ ಸ್ನೇಹಿತರೆ? ಇಲ್ಲೂ ಹಾಗೇನೆ. ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಒಂದು ಬಾರಿ ದೇವಸ್ಥಾನಕ್ಕೆ ಬರ್ತಾರೆ, ಮತ್ತೇನು ಮಾಡ್ತಾರೆ, ಚೆನ್ನಾಗಾಗ್ಬಿಡ್ತಾರೆ. ಅಬ್ಬಾ ಚೆನ್ನಾಗಾಗಿದ್ದೀನಲ್ಲ ಮತ್ತೆ ಯಾಕೆ ಹೋಗೋದು ಅಂತ ಹೇಳ್ಬಿಟ್ಟು ಸುಮ್ಮನಿದ್ಬಿಡ್ತಾರೆ. ಒಂದು ಸರಿ ಬರೋದ್ರಿಂದ, ಹೋಗೋದ್ರಿಂದಲಾಗಲಿ ಬರೋದ್ರಿಂದಲಾಗಲಿ ದೇವಸ್ಥಾನಗಳಿಗೆ ಯಾವುದೇ ಪ್ರಯೋಜನಗಳಿಲ್ಲ ಸ್ನೇಹಿತರೆ. ಅವಾಗವಾಗ ಹೋಗ್ತಿರಬೇಕು. ಕಷ್ಟ ಬಂದಾಗ ಮಾತ್ರ ದೇವ್ರನ್ನ ನೆನೆಯೋದಲ್ಲ ಸ್ನೇಹಿತರೆ, ಸುಖದಲ್ಲೂ ಕೂಡ ದೇವರನ್ನು ನೆನ್ಕೋಬೇಕು. ದೇವರನ್ನು ನೆನೆಯೋದ್ರಿಂದ ನಮಗೆ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗಳಿಗೆ ಗೊತ್ತು. ಹಾಗಾಗಿ ಕಷ್ಟ ಬಂದಾಗ ಮಾತ್ರ ದೇವರನ್ನು ನೆನ್ಕೊಂಡು ದೇವಸ್ಥಾನಕ್ಕೆ ಹೋಗೋದಲ್ಲ, ಸುಖದಲ್ಲೂ ಕೂಡ ಹೋಗಿ ನಾವೊಂದು ಹಣ್ಣು ಕೈ ಮಾಡಿಸ್ಕೊಬರೋಣ ಅಂತ ಅಂದ್ಕೊಳ್ಳೋದು ಎಷ್ಟು ಚಂದ ಅಲ್ವಾ? ಹಾಗಾಗಿ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತ ಅಂದರೆ, ಕೆಲವೊಬ್ರಿಗೆ ಗೊತ್ತೇ ಇರಲ್ಲ ಒಂದೊಂದು ದೇವಸ್ಥಾನದಲ್ಲಿ ಎಂತೆಂಥ ಪವಾಡಗಳು ನಡೆಯುತ್ತೆ ಅಂತ. ಅಂಥವರಿಗೆಲ್ಲ ಇದು ಶೇರ್ ಆಗಲಿ, ಅಂಥವರಿಗೆಲ್ಲ ತಲುಪಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಇಲ್ಲಿ ನೋಡಿ, ಇವಾಗ ನೋಡಿ ಏನು ಮಾಡ್ತಿದ್ದಾರೆ ಅಂತಂದರೆ ದೇವ್ರು ಹೊರಿಸಿ ಅವ್ರ ಕಷ್ಟಗಳೆಲ್ಲ ತೀರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವರ ತೊಳೆದ ನೀರನ್ನು ಹಾಕ್ತಿದ್ದಾರೆ. ಇಲ್ಲಿ ಹಾಕ್ತಿರೋರು ಯಾರು ಅಂತಂದರೆ ನನ್ನ ಗಂಡನ ತಮ್ಮ, ಆಯಿತಾ? ಅವರು ಕೂಡ ಪೂಜೆ ಮಾಡ್ತಾರೆ, ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಮತ್ತು ಅಣ್ಣ ತಮ್ಮಂದಿರೆಲ್ಲ ಸೇರಿ ತುಂಬ ಚೆಂದಾಗಿ ದೇವಸ್ಥಾನ ಸುತ್ತಮುತ್ತ ಎಲ್ಲ ತೊಳೆದು ಪೂಜೆ ಮಾಡಿ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ ಸ್ನೇಹಿತರೆ. ಇವ್ರು ಬೇರೆ ಅವ್ರು ಬೇರೆ ಅನ್ನೋದಿಲ್ಲಿ ಯಾವ ಭಿನ್ನ ಭೇದಗಳು ಇಲ್ಲ, ಎಲ್ಲರೂ ಸಹಕಾರ ಮಾಡ್ತಾರೆ. ಅಣ್ಣ ತಮ್ಮಂದಿರೆಲ್ಲ, ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು ಅಂತ ಹೀಗೆ ಇದ್ದೇ ಇರ್ತಾರಲ್ಲ, ಅವರೆಲ್ಲ ಒಂದುಗೂಡಿ ಈ ದೇವಸ್ಥಾನ ತುಂಬ ಜನಗಳು ಬರುವ ಹಾಗೆ ಇಲ್ಲಿ ಇಂಪ್ರೂವ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ವಾ, ಹೀಗೆ ನೀರು ಹಾಕ್ಸೋದು. ಅವ್ರಿಗೆ ಹುಷಾರಿಲ್ಲ, ಹುಷಾರಾಗುತ್ತೆ ಅನ್ನೋ ಭಾವನೆಯಿಂದ ನೋಡಿ ನೀರು ಹಾಕಿಸ್ಕೋತಾ ಇದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ನಂಬಿಕೆ ನಂಬಿಕೆ ಎಂಬ ಮೂರಕ್ಷರವನ್ನು ಜೀವನದಲ್ಲಿ ದೇವರ ಮೇಲೂ ಕಳೆದುಕೊಳ್ಳಬೇಡಿ. ನಿಮ್ಮನ್ನ ಮೇಲೆ ನಂಬಿದ್ದ ಒಬ್ಬ ಮನುಷ್ಯನಿಗೂ ನೀವು ನಾನು ಯಾಕಪ್ಪ ನಂಬದೆ ಅನ್ನುವಷ್ಟು ಬೇಸರವನ್ನು ಮಾಡಬೇಡಿ. ನೀವು ನಿಮ್ಮ ನಂಬಿದ ಕುಟುಂಬದವರಿಗೂ ನಂಬಿಕೆಯ ದ್ರೋಹ ಮಾಡ್ಕೋಬೇಡಿ. ಯಾರಿಗೆ ಆದ್ರೂ, ಬರೀ ಇಷ್ಟು ಜನಗಳಿಗಲ್ಲ, ಯಾರೊಬ್ಬರಿಗೂ ನಂಬಿಕೆ ದ್ರೋಹವನ್ನು ಮಾಡಿಕೊಂಡು ಜೀವನದಲ್ಲಿ ಬದುಕಬೇಡಿ. ದೇವರು ಯಾವತ್ತೂ ಕೂಡ ಒಳ್ಳೆಯದನ್ನು ಮಾಡಲ್ಲ. ಒಳ್ಳೆಯದಾಗಬೇಕು ಅಂದರೆ ಒಳ್ಳೆ ಮನಸ್ಸಿಟ್ಕೊಳ್ಳಿ, ದೃಢವಾದ ನಂಬಿಕೆ ಇಟ್ಕೊಳ್ಳಿ, ದೈವ ಭಕ್ತಿ ಇಟ್ಕೊಳ್ಳಿ, ಮನಸ್ಸಲ್ಲಿ ಪ್ರೀತಿ, ಸ್ನೇಹ, ವಿಶ್ವಾಸವನ್ನು ತುಂಬಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.